ಜೈ ಶ್ರೀರಾಮ್. ನಮ್ಮ ಸನಾತನ ಧರ್ಮದಲ್ಲಿ ಪುರಾಣಗಳಲ್ಲಿ ಬಹಳಷ್ಟು ವಿಚಾರಗಳು ಇದೆ. ಅದರಲ್ಲಿ ಕೆಲವೊಂದು ವಿಚ ವಿಚಾರಗಳು ನಮಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಕೆಲವೊಂದಷ್ಟು ವಿಚಾರಗಳನ್ನು ನಾವು ಎಲ್ಲಿಂದನೋ ಕೇಳಿ ಓದಿ ತಿಳ್ಕೊಂಡಿರ್ತೀವಿ. ಇವತ್ತು ಅಂತಹ ಒಂದು ವಿಚಾರದ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈ ಸಿಡಿಲು ಬರೋ ಟೈಮಲ್ಲಿ ಅರ್ಜುನ ಎನ್ನೋಕ್ಕೆ ಕಾರಣ ಏನು? ಮೋಡಗಳ ಅಧಿಪತಿ ಇಂದ್ರ. ಅರ್ಜುನ ಇಂದ್ರನ ಅಂಶದಿಂದ ಜನಿಸಿ ಬಂದಿರುವ ಮಗ. ಇಂದ್ರ ನಮ್ಮ ಭೂಮಿಗೆ ಮೋಡಗಳನ್ನು ಕಳುಹಿಸಿ ಗುಡುಗು ಬರಿಸುವುದರಿಂದ ಜನರು ಭಯಭೀತರಾಗುತ್ತಾರೆ. ಅಂತಹ ಸಮಯದಲ್ಲಿ ಇಂದ್ರನ ಮಗ ಅರ್ಜುನ ಎನ್ನುವ ಹೆಸರು ಉಚ್ಚರಿಸುವುದರಿಂದ ಗುಡುಗು ಗುಡುಗಿನ ತೀವ್ರತೆ ಕಡಿಮೆ ಆಗುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ವಿಷಯಕ್ಕೂ ನಾವು ದೇವರು, ಪೂಜೆ, ಪುನಸ್ಕಾರ ಎಂದು ಹೇಳಿ ಇತಿಹಾಸದಲ್ಲಿ ನಡೆದಿರುವ ಘಟನೆಗಳನ್ನು ಉಲ್ಲೇಖ ಮಾಡುವುದರಿಂದ ಮನಸ್ಸಿಗೆ ಧೈರ್ಯ ಉಂಟಾಗುತ್ತದೆ. ನಿಜ ಜೀವನದಲ್ಲಿ ನಮಗೆ ಭಯ, ಆತಂಕ, ಉದ್ವೇಗ ಉಂಟಾದ ಸಮಯದಲ್ಲಿ ನಾವು ದೇವರು ಎನ್ನುವ ನಂಬಿಕೆಗೆ ಶರಣಾಗುತ್ತೇವೆ. ಹೀಗಾಗಿ ದೇವರ ಪ್ರಾರ್ಥನೆ ಮಾಡುವುದರಿಂದ ಮನಸ್ಸು ನಿರಾಳ ಆಗುತ್ತದೆ. ಜೊತೆಗೆ ಪ್ರಕೃತಿ ಸಹ ಒಂದು ಕ್ಷಣ ಇರುವಂತೆ ಇನ್ನೊಂದು ಕ್ಷಣ ಇರೋದಿಲ್ಲ. ನಮ್ಮ ಪ್ರಾರ್ಥನೆ ಮುಗಿಯುವಷ್ಟರಲ್ಲಿ ಅನೇಕ ಬಾರಿ ತೊಂದರೆ, ಅಡಚಣೆಗಳು ನಿವಾರಣೆ ಹೊಂದುತ್ತದೆ. ಹೀಗಾಗಿ ನಾವು ದೇವರ ಹೆಸರಿನಲ್ಲಿ ಮನಸ್ಸು ಬೇರೆ ಕಡೆ ತಿರುಗಿಸಿಕೊಳ್ಳುವ ಪ್ರಯತ್ನ ಮಾಡುತ್ತೇವೆ. ಅರ್ಜುನ ಎನ್ನುವ ಹೆಸರಿನಲ್ಲಿ ಧೀರತ್ವ, ಶೂರತ್ವ ಅಡಗಿದೆ. ಹೀಗೆ ಪುರಾಣಗಳ ಪಾತ್ರಗಳನ್ನು ಕಷ್ಟಕಾಲದಲ್ಲಿ ನೆನಪಿಸಿಕೊಳ್ಳುವುದರಿಂದ ನಾವು ಜೀವನದಲ್ಲಿ ಅರ್ಜುನ ಆಗಬೇಕು, ಕಷ್ಟಕಾಲದಲ್ಲಿ ಬೇರೆ ವ್ಯಕ್ತಿಗಳಿಗೆ ನೆಮ್ಮದಿ ಕೊಡುವ ವ್ಯಕ್ತಿಯಾಗಬೇಕು ಅನ್ನುವ ನಿರ್ಧಾರಕ್ಕೆ ಬರ್ತೇವೆ. ಇಂತಹ ತೀರ್ಮಾನಗಳು ನಿಜಕ್ಕೂ ಸಮಾಜಮುಖಿಯಲ್ಲವೇ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.